Welcome to my channel. ನಾನು ಇವತ್ತು ಗೌರಿ ಹಬ್ಬ ಸ್ಪೆಷಲಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದುಬಿಟ್ಟು ನಾನು ಕೆಲಸ ಮಾಡ್ತಾ ಇರೋ ಹತ್ರ. ಸೊ ಇವರು ನಮ್ಮ ಮೇಡಮ್ಮರು. ಸೊ ಮೇಡಮ್ಸ್ ಅಂದರೆ ಅಂದರೆ ನಾನು ವರ್ಕ್ ಮಾಡ್ತಾಯಿದ್ದೆ ಅಲ್ಲಿ ಡಾಕ್ಟರ್ಸು. ನಿನ್ನೆ ಈ ಥರ ಮಾಡಿ ಇನ್ಸ್ಟಾಗ್ರಾಮ್ ಹಾಕಿದ್ದೆ, ಒಂದು ಎಡಿಟ್ ಮಾಡಿಬಿಟ್ಟು. ಆ ಥರ ಅಂತಂದರೆ ಗೌರಿ ಹಬ್ಬ ಅಂದರೆ ಒಂದು ಸ್ಪೆಷಲ್ ಡೇ, ಯಾವುದೇ ಹೆಣ್ಮಕ್ಳಿಗಾದರೂ ಅಷ್ಟೇ ಅಲ್ವಾ. ಸೊ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ನಮ್ಮ ಹಾಸ್ಪಿಟಲಲ್ಲಿ ಈ ಥರ ಡೆಕೋರೇಷನ್ ಮಾಡಿಸಿದ್ರು. ಅದಾದಮೇಲೆ ನಾನು ನನ್ನ ತಮ್ಮರೆಲ್ಲ ಮಾರ್ನಿಂಗು ಟೆಂಪಲಿಗಂತ ಹೋಗಿದ್ವಿ. ಟೆಂಪಲ್ ಹತ್ರ ಒಂದು ಹುತ್ತ ಇದೆ, ಆ ಹುತ್ತದ ಹತ್ರ ಫೋಟೋ ಹೊಡಿ ನನ್ನ ತಮ್ಮ ಒಂದು ಫೋಟೋ ಹೊಡೆದ. ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಅಜ್ಜಿ ಪೂಜೆ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ಈ ಥರ ಎಲ್ಲ ಇಟ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಬಟ್ ಏನಕ್ಕೆ ಮಾಡ್ತಾರೆ ಅಂತಂದರೆ ಯಾವುದೇ ಸಹ ಹುಣ್ಣು ಆ ಥರ ಆಗುತ್ತಲ್ಲ ಕಿವಿಯಲ್ಲಿ, ಆ ಥರ ಆಗಬಾರ್ದು ಅಂತ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಯಿತು ಇದು. ಸೊ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೇ ಇದೇ ಥರ ವೀಡಿಯೋಗಳು ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾ ಇರ್ತೀನಿ. ನಾನು ಫ್ರೀ ಟೈಮಲ್ಲಿ ಅಷ್ಟೇ ನಾನು ಮಾಡೋಕ್ಕಾಗೋದು, ಯಾಕಂದರೆ ನಾನು ವರ್ಕ್ ಹೋಗ್ತೀನಿ, ಮತ್ತು ಮನೆಗೆ ಬಂದು ಪಾಪು, ಅಡುಗೆ ಕೆಲಸ ಅದು ಇದು ಇರುತ್ತಲ್ವ, ನಿಮಗೂ ಗೊತ್ತು. ಸೊ ನಮ್ಮ ಅಜ್ಜಿ ಪೂಜೆ ಮಾಡೋಕ್ಕೆ ನಮಗೂ ಸಹ ಕೊಡ್ತಾ ಇದ್ದಾರೆ.
ಹಾಲು ಬಿಡಜ್ಜಿ, ಹಾಲು ಬಿಡು, ಹಾಲು ಬಿಡು.
ನಾವೆಲ್ಲ ಪೂಜೆ ಮಾಡಿದ್ವಿ. ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ, ನೋಡ್ತಿರ್ಬೋದು ನೀವು. ಮತ್ತು ಇದು ನನ್ನ ಮಗ, ನನ್ನ ಮಗ ಬಂದ್ಬಿಟ್ಟು ಅದು ಕೊಡಿಸಿದ್ದೆ ಮಾರ್ನಿಂಗು, ಅದನ್ನು ಇಟ್ಕೊಂಡು ಅಲ್ಲೆಲ್ಲ ಆಟ ಆಡ್ತಾ ಇದ್ದ. ಆಮೇಲೆ ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇದ್ರಲ್ಲ, ಅದನ್ನು ಸರ ಹಂಗೆ ನೋಡಿಕೊಂಡೆ. ಮತ್ತು ನಾವು ಆದಮೇಲೆ ನೆಕ್ಸ್ಟ್ ಇನ್ನೊಬ್ಬರು ಸಹ ಬಂದಿದ್ದರು, ಅವ್ರನ್ನೂ ಕೂಡ ಅವರು ಕೂಡ ಪೂಜೆ ಮಾಡಬೇಕಲ್ವ. ಸೊ ಅದರಿಂದಾಗಿ ಅಜ್ಜಿ ಸ್ವಲ್ಪ ಫಾಸ್ಟಾಗಿ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ತುಂಬ ನಿಧಾನಕ್ಕೆ ನೀಟಾಗಿ ಮಾಡೋದು. ಅನ್ನಕ್ಕಾಯಿ ಹೂವು ನೋಡಿ ನಾನು ಹೆಂಗೆ ಮಾಡ್ತಾಯಿದ್ದೀನಿ. ಎಳ್ಳು ಅದೆಲ್ಲ ಹಾಗೆ ನೋಡಿ, ಈ ಥರ ಬಿಳಿ ಎಳ್ಳು ತೊಗೊಂಬಂದಿದ್ರು, ಕಪ್ಪು ಎಳ್ಳು ಸಿಕ್ಕಿಲ್ಲ ಅಂತ ಅದನ್ನು ಉಂಡೆ ಮಾಡಿ ಇಡ್ತಾಯಿದ್ದೀನಿ. ಸೊ ನನಗೂ ತುಂಬ ಪೂಜೆಯಲ್ಲಿ ಈ ಥರ ಪೂಜೆ ಅಂದರೆ ನನಗೂ ತುಂಬ ಇಷ್ಟ, ನಾನು ಮಾಡ್ತಾ ಇರ್ತೀನಿ, ಎಲುಕು ಸಹ ಮಾಡ್ತಾ ಇರ್ತೀನಿ. ಇದು ಅಮ್ಮರಮ್ಮ ಇವರು ಗೌರಿ ಎಳೆ ಸಹ ಇಡ್ತಾ ಇದ್ದಾರೆ. ಒಂಥರ ತುಂಬ ಥರ ಓಲ್ಡ್ ಅನ್ ಓಲ್ಡ್ ಜನ್ರೇಷನ್ ಇದೆಯಲ್ಲ, ಅದೆಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಲೈಫಲ್ಲಿ ಮರೆಯೋಕ್ಕೆ ಆಗಲ್ಲ ಆ ಥರ ಸಿಚುವೇಶನ್ನು. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಈ ಥರ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ತುಂಬ ಕೆಲವೊಬ್ಬರು ನಂಬ್ತಾರೆ ದೇವ್ರನ್ನ, ಒಬ್ಬ ಕೆಲವೊಬ್ಬರು ನಂಬೋದಿಲ್ಲ. ಸೊ ಅಂಥವರಿಗೆ ದೇವರು ಅಂದರೆ ಸ್ವಲ್ಪ ನಂಬಿಕೆ ಇರಲೇಬೇಕು. ಯಾಕಂದರೆ ದೇವ್ರಿಲ್ದಲೇ ನಾವಿಲ್ಲ, ನಾವಿಲ್ದಲೇ ದೇವರಿಲ್ಲ ಅಂತಾರಲ್ಲ, ಆ ಥರ ಸಿಚುವೇಶನ್ನು. ಕಾಯಕವೇ ಕೈಲಾಸ ಅಂತ ಅಂದ್ಕೊಬೋದಲ್ವಾ. ಸೊ ಅದೆಲ್ಲ ಆಯಿತು. ಇವಾಗ ಫಲಾರ ಎಲ್ಲ ಇಡ್ತಾ ಇದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಏನಂತಂತಂದರೆ ಇದ್ರ ಮಾಡೋದಕ್ಕೆ ತುಂಬಾ ಸ್ಟ್ರಿಕ್ಟಾಗಿರಬೇಕು. ಬೆಳಗ್ಗೆ ಏನೂ ನಾಷ್ಟ ಮಾಡಬಾರ್ದು, ಟಿಫನ್ ತಿನ್ನಬಾರ್ದು, ಕಾಫಿ ಸಹ ನೀರು ಸಹ ಕುಡಿಬಾರ್ದು, ತುಂಬ ಉಪವಾಸದಿಂದನೇ ಮಾಡಬೇಕು. ಇವಾಗೆಲ್ಲ ಇದೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಸಹ.
ಇದೆಲ್ಲ ನಾನೇ ಉಂಡೆ ಮಾಡಿಕೊಟ್ಟಿದ್ದು ಅಜ್ಜಿಗೆ. ಅವರು ಇಡ್ತಾ ಇದ್ದಾರೆ, ನಾನಂತ ಇದ್ದೀನಿ ಅಜ್ಜಿ ಅದಕ್ಕೆ ಇಟ್ಟೇ ಇಲ್ಲ ಅಜ್ಜಿ ಇಡಿ ಅಂತ. ಬಟ್ ನಮ್ಮ ಅಜ್ಜಿ ಮರ್ತೋಗ್ಬಿಟ್ಟಿದ್ದಾರೆ. ಇಲ್ಲ ಅಜ್ಜಿ ಇಡಬೇಕು ಅಂತಂದೆ. ಆಮೇಲೆ ಬಳೆನೋ ಎಲೆ ಎಲ್ಲ ಇಟ್ಟು ಮತ್ತು ಅದಕ್ಕೆ ಮೂರು ಥರ ಹಂಗೆ ಮಣ್ಣು ಥರ ಕಟ್ಟಿಬಿಟ್ಟು ಒಂಥರ ಉದ್ದಕ್ಕೆ ಅದಕ್ಕೆ ಮಣ್ಣು ಅದೇನು ಗದ್ಗೆ ಅಂತಾರೆ ನಮ್ಮ ಸೈಡಲ್ಲಿ, ನೀವೇನಂತೀರೋ ನನಗೆ ಗೊತ್ತಿಲ್ಲ.
ಇದು ಕಡೆ ಕಡೆ ಮಾಡಿರೋದೇ ಮೂರ್ ಮೂರು, ಅದರಲ್ಲಿ ಕೂಡ ನಾನು.
ಅದಕ್ಕೆ ಕಲ್ಲಿಟ್ಬಿಟ್ಟು ಪೂಜೆ ಮಾಡ್ತಾರೆ. ಅದಕ್ಕೆ ಬ್ಲ್ಯಾಕ್ ಕಲರ್ ಬಳೆ ಮತ್ತು ಒಂಥರ ಪಟ್ಟಿ ಥರ ಗರಿ ಪಟ್ಟಿ ಬರುತ್ತಲ್ಲ ಆ ಥರ ಇರುತ್ತೆ, ಅದೆಲ್ಲ ಪೂಜೆ ಮಾಡಿ. ಇದು ನಮ್ಮ ಮನೇಲಿ ಪೂಜೆ ಮಾಡಿದ್ದೆ ನಾನು ನಿನ್ನೆ. ಸೊ ಹಂಗೆ ನಮ್ಮ ಮನೆಯವರು ಒಂದು ಫೋಟೋ ಸೆಲ್ಫಿ ತೊಗೊಳೋಣ ಅಂತ ಹೇಳ್ಬಿಟ್ಟು ಸೆಲ್ಫಿ ತೊಗೊಂಡ್ವಿ. ಆಮೇಲೆ ನಾನು ನನ್ನ ಮಗ ಒಂದು ಸೆಲ್ಫಿ ತೊಗೊಂಡ್ವಿ ಹಿಂಗೆ ಬುಬ್ಲಿ ಬುಬ್ಲಿಯಾಗಿ. ಬಟ್ ನನ್ನ ಮಗ ಅಂದರೆ ಕ್ಯೂಟ್, ಅವ್ನಿಗೆ ಹುಷಾರಿಲ್ಲ, ಬಟ್ ಆದ್ರೂ ತೊಗೊಂಡ್ವಿ. ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. Thank.